ಇಲ್ಲೇ ಗಾರ್ಡನ್ ಕೆಲಸ ಎಲ್ಲ ಮಾಡ್ತಾ ಇರ್ತೀವಿ.
ಹೌದು ಹೌದು ಹೌದು.
ಹೋಗ್ತಾರೆ ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ನೋಡಿರೋದು ಏನು ವೈರ್ ಹತ್ತಿಕೊಂಡಿದ್ದಾರೆ.
ಎಲ್ಲಿದೆ?
ನೋಡಿ ಇಲ್ಲೇ ನೋಡಿ, ಹಂಗೆ ಹೋಗ್ತಾವೆ ನೋಡ್ರಿ ಮಳೆಗೆ.
ಅಚ್ಚ, ಇವು Gras snake ಅಂತೇಳಿ.
ಎಂತ?
Gras snake ಅಂತೇಳಿ.
ಹಾಂ, ಇದು ಕೆರೆವಾ?
ಅಲ್ಲಲ್ಲ, ವಿಷಕಾರಿ ಅಲ್ಲ, ಬಟ್ ತುಂಬ ಹಾವುಗಳು ಇರ್ತಾವೆ ರೀ.
ಹಾಂ ಹಾಂ. ಏ ಭಾಳ
ಒಂದು ನನಗೆ ಬ್ಯಾಗ್ ಕೊಡಬೇಕಲ್ಲ, ಒಂದು ಕ್ಯಾರಿ ಬ್ಯಾಗು.
ಏನು ಬ್ಯಾಗ್ ಚೀಲ?
ಹಾಂ ಸರ್, Gras snake ಅಂತೇಳಿ, ಹುಲ್ಲು ಹಾವು ಅಂತ ಹೇಳ್ತೀವಿ, ವಿಷಕಾರಿ ಅಲ್ಲ.
ಅದ ನಮ್ಗೆ ಭಯ ಆಗುತ್ತೆ ನೋಡ್ರಿ. ಎಲ್ಲ ಪಣ ಇದು ಸೇಮು.
ನೀವು ನೋಡ್ತಾ ಇರ್ಬೋದು ತುಂಬ ಹಾವುಗಳು.
ಇಲ್ಲಿ ನೋಡ್ರಿ ಇಲ್ಲಿ, ಇದು ಯಾವ್ದು ನೋಡ್ರಿ, ಇದು ನಮ್ಗೆ ಸ್ವಿಮ್ಮಿಂಗ್ ಪೂಲಲ್ಲಿ ಡೈಲಿ ಸಿಗ್ತಾ ಇರತ್ತೆ ಅದು.
ಅದು ಕೆರೆ ಹಾವು ಬಿಡಿ.
ಕೆರೆವಾ?
ಹಾಂ,
ಅದರದ್ದೇ ಮರಿ ಹತ್ತಿಕೊಂಡು
ಅಲ್ಲ, ಲೋಗೋ ಕೊಡ್ಬೇಕು ಸರ್, ಪಾಸ್ ಆಗ್ತಾವೆ ಅಷ್ಟು.
ಏ ಒಂದು ಚೀಲ ತಗೋ ಬೇಗ, ಇಲ್ಲ ಎಲ್ಲಾದ್ರು ಬೇಗ ಬೇಗ.
ಸರ್ ರೆಸ್ಕ್ಯೂ ಮಾಡ್ತೀನಿ, ಆಮೇಲೆ ನಾನು ಫೋಟೋ ತಗೊತೀನಿ ಸರ್. ಎಗ್ ಆಗ್ತಾ ಇದೆ, ನೋಡ್ತಿರ್ಬೋದು.
ಹಸಿಕ್ಕೆ ಏನೋ ದೊಡ್ಡ ಮರಿ ಇದೆ, ದೊಡ್ಡದು ಎಲ್ಲ ಅಲ್ಲೇ ಇದೆ ಅಲ್ಲ.
ಎಲ್ಲ ಮರಿ ಹಾಕ್ತಾಯಿದ್ದಾವೆ ಸರ್, ಮರಿ ಹಾಕ್ತಾ ಇದ್ದೇವೆ.
ಹಾಂ, ಮರಿ ಹಾಕ್ತಾರದ?
ಹಾಂ, ಎಗ್ ಆಗಿದೆ ನೋಡಿ.
ಹಾಂ, ಇನ್ನೂ ಮರಿದಾವ?
ಹ್ಞೂ
ಸರಿ ಸರಿ, ಅದೆಲ್ಲ ಇಲ್ಲ, ಅದೇ ದೊಡ್ಡದಾ? ಇದು ನಮ್ಗೆ ಸಿಕ್ಕಿಲ್ಲ ಯಾವತ್ತು.
ಹ್ಞೂ ಇದೇ ದೊಡ್ಡದು, ಇಲ್ಲಿ ಇದೆಯಲ್ಲ, ಇದು ಬಿಗ್ ಸೈಜ್ ದೊಡ್ಡದಿದು.
ಹಾಂ ಹಾಂ, ಮರಿ ಹಾಕಿ ಅದರೊಳಗೆ ಎರಡು ಒಯ್ದಾರ ಅದೆಲ್ಲ ಪುನಃ.
ಇದು ಹಿಡ್ಕೊಳ್ಳಿ ಸರ್, ಇದು ಹಿಡ್ಕೊಳ್ಳಿ. ಹೀಗೆ ಅಡ್ಡ ಇರಲಿ, ಬಳ್ಳ ಬಳ್ಳ ಅಡ್ಡ ಬರುತ್ತೆ. ನಂಗೆ ಇದು ಬೇಕಲ್ಲ, ಡಬ್ಬಿ ಕೊಟ್ರಾ? ಈ ಟೈಪ್ ಡಬ್ಬಿ ಹೇಗೆ ಹಾಕ್ಬೇಕು ಸರ್ ನಾನು?
ಏ ಒಂದು ಬೇರೆ ಕೊಡ ಚೀಲ,
ಚೀಲ ಕೊಡಮ್ಮ ಯಾವ್ದಾರು ಒಂದು.
ಒಂದು ಚೀಲ ಬೇಕು. ಅದು ದೊಡ್ಡ ಬಿಲ್ಡಿಂಗ್ ಹೋಗುವ.
ನೋಡಿ, ಫೋಟೋ ತಗೊಳ್ಳಿ ಸರ್, ಅದರಲ್ಲಿ ನಮ್ಮದ್ರಲ್ಲಿ ಫೋಟೋ ತಗೊಳ್ಳಿ, ಬರುತ್ತೆ.
ಹಾಂ ಹಾಂ, ಫೋಟೋನ ತೊಗೊಳ್ಳಿ.
ಹ್ಞೂ, ಇಲ್ಲಿ ಮ್ಯಾಗಿದೆಯಲ್ಲ ರೌಂಡ್ ವೈಟು, ಈಗ ಹೊಡೆದೆ ನೋಡಿ.
ಹಾಂ ಹಾಂ, ಬಟ್ ನಿಮ್ದು ಹೊಡ್ಕೊಳ್ತೀನಿ ತಡಿ. ಅದು ನೋಡಿರಿ ಎಷ್ಟು ಎಷ್ಟು
ನೀವು ಆಮೇಲೆ ಮಾಡ್ಕೊಂಡು ನಿಮ್ಗೆ ಕಳಿಸ್ತೇನೆ ನಾನೆಲ್ಲ ಬಳಸಿದ್ರಿ.
ಇದು ಹೊಡ್ಕೋಬೇಕಾ?
ಹ್ಞೂ,
ವಿಡಿಯೋ ಆಗ್ತಾಯಿದಲ್ಲ ಏನು?
ಇಲ್ಲ, ನೀವು ವಿಡಿಯೋ ಆಗ್ತಾ ಇರ್ತೈತೆ, ಫೋಟೋನು ಬರ್ತಾ ಇರ್ತವೆ, ಏನು ಪ್ರಾಬ್ಲಮ್ ಇಲ್ಲ.
ನಮಗೆ ಡೈಲಿ ಕೆಲಸ ಮಾಡ್ತಾ ಇರ್ತೀಲ್ಲ ಕಣ.
ಹ್ಞೂ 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 ಫ್ರೆಂಡ್ಸ್, ಇದು ಎಗ್ ಹಾಕ್ತಾ ಇದೆ.
ಹ್ಞೂ, ಅದಕ್ಕೆ ಅದು ಮಳೇಲಿ ಅಲ್ಲಾಡಂಗಿಲ್ಲ.
ಅಲ್ಲಿ ಸೀದಾ ಇಡಿ, ಸೀದಾ ಇಡಿ ಸರ್, ಸೀದಾ ಇಡಿ.
ಅದರೊಳಗಿಂದ ಎರಡು ಹೋಗಿದೆ ನೋಡಿರಿ.
ಹೌದು, ಎಗ್ ಹಾಕ್ತಾ ಇದೆ ಪಾಪ ನೋಡಿ, ಹಗ್ಗಿದೆ ಇಲ್ಲಿ.
ಹ್ಞೂ ಹ್ಞೂ, ಈಗ ಎಗ್ ಹಾಕ್ತಾ ಇರೋದು ಅದು.
ಹಾಂ, ಈಗ ಎಗ್ ಹಾಕ್ತಾ ಇರೋದು.
ಮತ್ತು ಅದರೊಳಗೆ ಎರಡು ಮರಿ ಹೋಗಿದೆ ಮಳೇಲಿ.
ಹೌದು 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 ಹೌದು.
ಅದು ದೊಡ್ಡದಾದರೆ ಕಷ್ಟ.
ಹ್ಞೂ,
ಈ ಯಾವ ಇದೇ ಫಸ್ಟ್ ನೋಡಿರೋದೆಲ್ಲ ಬಣ.
Gras snake ಇದಿರುತ್ತೆ ಸರ್, ಅದು ಭಾಳ ಅಳುವಿನ ಅಂಚಿನಲ್ಲಿ ಉಂಟು ಇದು.
ಅದು ನಮಗೆ ಅದು ಕೆರೆ ಡೈಲಿ ಸಿಗ್ತಾ ಇರತ್ತೆ.
ಅಲ್ಲ, ಇದೆಲ್ಲ ಅಳುವಿನ ಅಂಚಿನಲ್ಲಿ ಇದೆ ಈಗ.
ಹ್ಞೂ,
ಅಷ್ಟು ಅಳಿವಿನ ಅಂಚಲ್ಲಿ ಇದ್ದಂಥ ಹಾವುಗಳು.
ಇದು ವಿಷಕಾರಿನ?
ಇಲ್ಲ ಇಲ್ಲ, ನೀವು ಆರಾಮ್ ಬನ್ನಿ, ಆರಾಮ್ ಬನ್ನಿ, ಮುಂದ್ಗಡೆ ಬನ್ನಿ.
ಇದು ಯಾವುದು?
Gras snake ಅಂತ ಹೇಳ್ತಾರೆ ಸರ್.
ಗ್ರಾಸ್ ಸ್ನೇಕ?
ಹೌದೌದು,
ಕಚ್ಚಲ್ಲ,
ಕಚ್ಚುತ್ತೆ ಸರ್, ಅದೇನು ಪ್ರಾಬ್ಲಮ್ ಇಲ್ಲ ಕಚ್ಚಿದ್ರು.
ಆದರೆ ಭಯ ಅಲ್ಲ, ಹೆಣ್ಣು ಮಕ್ಕಳು ನಾವೆಲ್ಲ ಕೆಲಸ ಮಾಡ್ತಾಯಿರ್ತೀವಿ.
ಹ್ಞೂ, ಇಲ್ಲ ಇಲ್ಲ, ಅದರಲ್ಲಿ ಅವ್ರು ಕೊಡಲಿಲ್ಲ.
ಮತ್ತು ಅದರೊಳಗೆ ಎರಡು ಹೋಯ್ತು ಮಳೆಯಲ್ಲಿ.
ಜೋಗ್ ಬ್ಯಾಗ್ ಕೊಟ್ಟರೆ ನೋಡಿ ಈ ರೀತಿ ಆಗುತ್ತೆ ನಿಮಗೆ.
ತರ್ತಾರೆ ತರ್ತಾರೆ, ಆದರೆ ಗೊತ್ತಿರಲಿಲ್ಲ ಅರ್ಜೆಂಟಲ್ಲಿ.
ಮರಿನಾ ದೊಡ್ಡದಾ?
ಹಾಂ, ಆಯ್ತು, ದೊಡ್ಡದು.
ಅದು ಒಂದು ಎರಡು ಒಳಗೆ ಹೋಗಿದೆ ಅಲ್ಲಿ.
ಹೋಗಿದೆ, ಎರಡಲ್ಲ ಮೂರು ಇದೆ. ಆಯ್ತು, ಈ ರೀತಿ ಇಟ್ಕೊಳ್ಳಿ ಈಗ.
ಅಂದರೆ ಮಳೆ ಬಂತಲ್ಲ ಸ್ವಲ್ಪ.
ಹೌದು.
ಸೌಂಡಿಗೆ ಬೇರೆ.
ಫ್ರೆಂಡ್ಸ್, Gras Snake ಅಂತೇಳಿ ವಿಷಕಾರಿ ಅಲ್ಲ. ಇವು ಒಂದು ಕಡೆ ಒಂದು 10-15 ಹಾವುಗಳು ಸಿಗುತ್ತಾವೆ ಈ ಮಳೆಗಾಲ ಸೀಸನ್ನಲ್ಲಿ. ತುಂಬ ಸುಂದರವಾದ ಹಾವು, ಕಲರ್ ಕಲರ್ ಇರುತ್ತೆ, ಬಟ್
ಆದರೆ ಭಯ ಅಲ್ಲ ಮನುಷ್ಯನ ನೋಡೋಕ್ಕೆ.
ವಿಷಕಾರಿ ಅಲ್ಲ ಇದು. ಹಾವಿಗೆ ಯಾರೂ ಹೆದರುವಂಥದ್ದು, ಭಯ ಪಡುವಂಥದ್ದು ಜರುತ್ತಿಲ್ಲ.
ಆದ್ರೆ ನಾವು ಹೆಣ್ಮಕ್ಳೆಲ್ಲ ಕಸ ತೆಗಿತಾ ಇರ್ತೀವಿ.
10-15 ಹಾವುಗಳು ಸಿಗುತ್ತವೆ ಇವೆಲ್ಲ. ಅಯ್ಯೋ, ಏನಮ್ಮ ಅಂತ ಚೀಲದಲ್ಲಿ ಹಂಗೆ ಹಾಕೋದು? ಕೊಡಿ ಕೊಡಿ ಕೊಡಿ. ಅಲ್ಲ, ನೀವು ಯಾವ ರೀತಿ ಕೊಡ್ತೀರಿ?
ತೂತಾಗಿದ್ದಾದ್ರೆ ಬಂದು ಹೋಗ್ಬಿಡ್ತವೆ.
ಇನ್ನೂ ಎಗ್ಗಿದೆ ನೋಡುವ ಅಷ್ಟೇ.
ಈಗ ನೋಡೋಣ.
ಅದ್ರ ಎಗ್ ನೋಡ್ತಾ ಇರ್ಬೋದು. ಓನ್ಲಿ ಒಂದು ಎಗ್ ಸಿಕ್ಕಿದೆ.
ಒಂದು ಎಗ್ ಸಿಕ್ಕಿದೆ ಸರ್ ಈಗ.
ಹಾಂ, ಎಗ್ ಇಲ್ಲಿ ಸುಮಾರು ಇದಾವೆ ಸರ್ ಎಗ್ ಈಗ.
ಅದ್ರ ಒಳಗೆ ಎಲೆಕ್ಟ್ರಿಷಿಯನ್ ಕೆಲಸ ಮಾಡ್ತಾ ಇರ್ತವೆ.
ಹಾಂ, ಒಂದು ಕೆಲಸ ಮಾಡ್ಬೇಕು ಸರ್ ನನಗೆ.
ಇದ್ರೊಳಗೆ ಎರಡು ಹೋಯ್ತು ಹಾವು ಸರ್.
ಹೋಗಲಿ ಹೋಗ್ಲಿ, ನೋಡುವ. ಇಲ್ಲೊಂದು ಏನು
ಏನು ನಿಮ್ಗೆ ಹಿಡ್ಸೋಣ ಅಂತ ಸರ್, ಅದು ಸಿಗಂಗಿಲ್ಲ.